ಹೇಳು, ಆಯ್ತು.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಅರ್ಜುನ್ ಭಾರ್ಗವಿ ವಿರುದ್ಧ ಸಿಡಿದೆದ್ದಿದ್ರೆ, ಅತ್ತ ಕಡೆ ಶಕುಂತಲಾ ಅವರು ಭಾರ್ಗವಿಯನ್ನು ನಂಬಿ ಇವತ್ತು ಈ ಮನೇಲಿ ಬದಲಾಗಿದೆ ಅಂದರೆ ಅದಕ್ಕೆಲ್ಲ ನೀನೇ ಕಾರಣ. ಖಂಡಿತವಾಗ್ಲೂ ನೀನು ಎಲ್ಲವನ್ನ ಕೂಡ ಸರಿ ಮಾಡ್ತೀಯ, ಜೊತೆಗೆ ನಿನ್ನ ವೈಯಕ್ತಿಕ ಬದುಕು ಕೂಡ ಹಾಳಾಗಬಾರ್ದು ಅಂತ ಹೇಳ್ತಾರೆ. ಖಂಡಿತ ಎಲ್ಲ ಸತ್ಯ ಆಚೆ ಬಂದರೆ ಎಲ್ಲ ಕೂಡ ಸರಿ ಹೋಗುತ್ತೆ, ನಮ್ಮ ಪ್ರೀತಿ ಖಂಡಿತ ಗಟ್ಟಿ ಇದೆ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳಿ ಭಾರ್ಗವಿ ಕೂಡ ಹೇಳ್ತಾರೆ. ನಂತರ ಅಜ್ಜಿ ಇಲ್ಲಿ ಕೋಟನ್ನು ಗಿಫ್ಟಾಗಿ ಕೊಡ್ತಾರೆ ಭಾರ್ಗವಿಗೆ. ತದನಂತರ ಅರ್ಜುನ್ ಬಂದಿದೆ, ಯಾಕೆ ಈ ರೀತಿ ನಡ್ಕೋತಾ ಇದ್ರ, ವಿಕ್ಕಿ ತಪ್ಪೇ ಮಾಡಿಲ್ಲ, ನೀವು ಅನಾಮಿಕ ಲೇಡಿ ಜೊತೆ ಸೇರಿಕೊಂಡು ವಿಕ್ಕಿನ ಜೈಲಿಗೆ ಕಳಿಸ್ಬೇಕು ಅಂತ ಪಿತೂರಿ ಮಾಡ್ತಿದ್ರ ಅನ್ನೋ ಸತ್ಯ ನನಗೆ ಗೊತ್ತಾಗಿದೆ ಅಂದಾಗ ಸತ್ಯ ಯಾವುದು ಸುಳ್ಳು ಯಾವುದು ಎಲ್ಲವೂ ಕೂಡ ಗೊತ್ತಾಗುತ್ತೆ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಈ ಕಡೆ ವಂದನಾ ಅಂತೂ ಇವಳನ್ನ ನಂಬಿ ನಿಜಕ್ಕೂ ಕೂಡ ನೀನು ಹಳಗ್ ಬಿದ್ದೆ ಅರ್ಜುನ್, ನನ್ನನ್ನು ಮದುವೆ ಆಗೋದು ಬಿಟ್ಟು ನಿನ್ನ ತಂಗಿ ಮಗುವನ್ನು ಸಾಯಿಸು ಅಂತವಳನ್ನ ಮದುವೆ ಆಗ್ಬಿಟ್ಟಿಯಲ್ಲ, ಜೊತೆಗೆ ವಿಕ್ಕಿ ತಪ್ಪು ಮಾಡದೇ ಇದ್ರೂ ಕೂಡ ಸುಳ್ಳು ಕೇಸ್ ಹಾಕಿ ಫಿಟ್ ಮಾಡಿಸಿ ಒಳಗಡೆ ಹಾಕ್ಸಿದಾಳೆ, ಇವಳಿಗೆ ಸಂಧ್ಯಾ ಸಾವಿಗೆ ಸೇಡ್ ತೀರಿಸ್ಕೋಬೇಕಾಗಿತ್ತು, ಅದೇ ಕಾರಣಕ್ಕೆ ವಿಕ್ಕಿ ಮೇಲೆ ಈ ರೀತಿ ನಡ್ಕೋತಿದ್ದಾಳೆ ಅಂತ ಹೇಳಿ ವಂದನಾ ಹೇಳಿದಾಗ ಭಾರ್ಗವಿ ಕೆನ್ನೆಗೆ ಬಾರಿಸ್ತಾರೆ. ನನ್ನ ಗಂಡ ಮತ್ತು ನನ್ನ ನಡುವೆ ಈ ರೀತಿ ಎಲ್ಲ ಮಾತಾಡೋಕೆ ಬರಬೇಡ, ನಿನ್ಗೆ ಯಾರು ರೈಟ್ಸ್ ಕೊಟ್ಟಿದ್ದು, ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು ಅಂತ ಹೇಳಿ ಸರಿಯಾಗಿ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ತದನಂತರ ಇಲ್ಲಿ ವಿಕ್ಕಿ ತಪ್ಪು ಮಾಡಿದಾನೆ ಅನ್ನೋದಕ್ಕೆ ಬೇಕಾದ ಸಾಕ್ಷಿ ಇದೆ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ತೋರಿಸಿ ನಾನು ನೋಡಬೇಕು ಅಂತ ಅರ್ಜುನ್ ಹೇಳಿದಕ್ಕೆ ಇಲ್ಲಿ ಯಾವುದೇ ಸಾಕ್ಷಿ ತೋರ್ಸೋಕ್ಕಾಗೋದಿಲ್ಲ, ಕೋರ್ಟಲ್ಲಿ ಎಲ್ಲ ಕೂಡ ರಿವೀಲ್ ಆಗುತ್ತೆ ಅಂತ ಹೇಳ್ತಾರೆ. ಆ ಕಡೆ GP Patil ಕೂಡ ವಿಡಿಯೋ ನೋಡಿ ಶಾಕ್ ಆಗಿದ್ದಾರೆ. Because ಆ ಒಂದು ವಿಡಿಯೋದಲ್ಲಿ ಅನಾಮಿಕ ಲೇಡಿ ಸಂಧ್ಯಾನ ಕರ್ಕೊಂಡು ಹೋಗ್ತಿರೋ ಒಂದು ಫುಟೇಜನ್ನು ನೋಡಿದ ನಿಜಕ್ಕೂ ಶಾಕ್ ಆಗ್ತಾರೆ. ಇದು ತುಂಬಾ ಇಂಪಾರ್ಟೆಂಟ್, ಕೋರ್ಟಲ್ಲಿ ರಿವೀಲ್ ಮಾಡೋಣ ಅಂತ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಶಕುಂತಲಾ ಅವ್ರನ್ನ ಬಂದಿದ್ದೆ ರುದ್ರ ಅವರು, ನೀವು ಯಾಕೆ ಭಾರ್ಗವಿ ಪರ ನಿಂತಿದ್ರ, ಅವಳು ತಪ್ಪು ಮಾಡಿದ್ರು ಕೂಡ ಅಂದಾಗ ನಿಮ್ಗೆ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ, ಅವಳು ಏನು ಅನ್ನೋದು ಇನ್ನು ಸ್ವಲ್ಪ ದಿನದಲ್ಲಿ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಅಂತಾರೆ. ಅಷ್ಟರಲ್ಲಿ GP ಮತ್ತು ಭಾರ್ಗವಿ ಇಬ್ಬರು ಕೂಡ ಕೋಟ್ ಹಾಕ್ಕೊಂಡು ಬರ್ತಾರೆ. ಈ ಕಡೆ ಭಾರ್ಗವಿ ಕೋರ್ಟಿಗೆ ಬರಬೇಡ ಅಂತ GP ಹೇಳಿದಾಗ ನೀವೇ ಮನೇಲಿದ್ರೆ ಒಳ್ಳೇದು, ಇಲ್ಲಾಂದರೆ ಸೋಲನ್ನು ನೋಡಬೇಕಾಗತ್ತೆ ಅಂತ ಭಾರ್ಗವಿ ಕೂಡ ಎಚ್ಚರಿಕೆ ಕೊಡ್ತಾರೆ. ಕೊನೆಗೂ ಕೂಡ ಅಖಾಡಕ್ಕೆ ಇಳಿದಿದ್ದಾಗಿದೆ ಮಾವ ಮತ್ತು ಸೊಸೆ. ಕೋರ್ಟ್ಗೆ ಬಂದಂತಹ ಮಾವ ಮತ್ತು ಸೊಸೆಗೆ ಬಿಗ್ ಶಾಕ್ ಕೊಡ್ತಿದ್ದಾರೆ ಸಂಧ್ಯಾ. ಹಾಗಿದ್ರೆ ಕೋರ್ಟ್ಗೆ ಜೀವಂತವಾಗಿ ಎಂಟ್ರಿ ಕೊಟ್ರ ಸಂಧ್ಯಾ, ಏನಾಯ್ತು, ಏನ್ ಕತೆ? ಕೋರ್ಟ್ಗೆ ಬಂದಂತ ಅರ್ಜುನ ನಡೀತಿರೋದು ಏನು ಅನ್ನೋದೇ ಗೊತ್ತಾಗದೆ ನಿಜಕ್ಕೂ ಕೂಡ ಗೊಂದಲಕ್ಕೆ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.